ನೋಡ್ರಿ, ಸಂಡೇ ಅಲ್ರಿ ನಮ್ದು. ಬೆಳಗ್ಗೆ ಎದ್ದು ರೊಟೀನ್ ಚಲೋ ಆಗೈತ್ರಿ. ನಾವು ಮನ್ಯಾಗದೀವ್ರಿ, ಇನ್ನೂ ಯಾರು ಸ್ನಾನ ಆಗಿಲ್ರಿ. ನಮ್ಮ ಮಮ್ಮಿಯರಿಗೆ ರೊಟ್ಟಿ ಮಾಡೋದು ಆತ್ರಿ. ನಮ್ಮ ಮಮ್ಮಿಯರ್ದು ಮಾಡ್ಯಾರ ನೋಡ್ರಿ ಇಲ್ಲಿ. ರೊಟ್ಟಿ ಮಸ್ತಾಗಿ ರೆಡಿ ಆಗ್ಯಾವ್ರಿ. ಇಷ್ಟು ಇಷ್ಟು ಮಾಡ್ಯಾರ ನೋಡ್ರಿ ರೊಟ್ಟಿನ. ಮೆತ್ತಗೆ ಎಷ್ಟು ಚಂದ ಆಗ್ಯಾರ ರೊಟ್ಟಿ ಇವತ್ತು.
ಅದನ್ನ ತೋರಿಸ್ಲಿಲ್ಲವ ರೊಟ್ಟಿ ಮಾಡೋದು.
ಹ್ಞೂ ಹ್ಞೂ
ಬರೀ ರೊಟ್ಟಿ ಮಾಡೋದು ನೋಡಿ ನೋಡಿ ಅವ್ರಿಗೆ ಬೇಸರ ಆಗೈತೆ. ತೋರ್ಸಿ.
ಇಲ್ಲೇ ಕಲ್ಲ ಅದನ್ನೆಲ್ಲ ತೊಳಕತ್ತಾರೆ ನಮ್ಮ ಮಮ್ಮಿಯರು.
ತೊಳೆಯೋದು ಒಲೆ ಮ್ಯಾಗ.
ಹ್ಞೂ ಇಲ್ಲೇ ಇವತ್ತು ಒಲಿ ಮ್ಯಾಗ ಮಾಡ್ಯಾರ ನೋಡ್ರಿ ರೊಟ್ಟಿನ. ಮಸ್ತ್ ಇರ್ತಾರೆ. ಈಗ ಇವತ್ತು ಒಲಿ ಮ್ಯಾಗ ಎಲ್ಲ ಅಡ್ಗೆ ಅಲ್ಲ ಮಮ್ಮಿ?
ಹ್ಞೂ, ಪಟ ಪಟ ಕೊಟ್ಬಿಡ್ರಿ.
ಒಲಿ ಮ್ಯಾಗನೇ ಎಲ್ಲ ಅಡ್ಗೆ. ಇಲ್ಲೇ ನೀರು ಕದಾವ್ರಿ. ಒಲಿ ಬೆಂಕಿ ಮಾಡಿತ್ರಿ, ಬೆಂಕಿ ಮಾಡಿತ್ರಿ ನೀರೊಲಿನ.
ನೀರು ಮಸ್ತ್ ಕದವು.
ಅದ್ರ ಅದು ಅವ ಇದು ಕಟ್ಗೆ ತೊಗೊಂಡು ನಮ್ಮ ಮಮ್ಮಿ ರೊಟ್ಟಿ ಮಾಡಿದ್ರಿ. ಬಡ ಬಡ ಮಾಡಿಬಿಡ್ತಾರೆ ನಮ್ಮ ಮಮ್ಮಿಯವ್ರ ರೊಟ್ಟಿನ. ಒಲಿ ಮಸ್ತ್ ಹತ್ತೈತಲ್ಲ.
ಹ್ಞೂ, ಈ ಹಿಟ್ಟಿನ ಚೀಲ ಅವನ್ನೆಲ್ಲ ಇಟ್ಬಿಡ್ರಿ.
ಇಲ್ಲ. ಹ್ಞೂ ಇಲ್ಲೇ ನಮ್ಮ ಮಮ್ಮಿಯವ್ರು ಕಾಳು ಮಾಡಕತ್ತಾರ್ರಿ. ಈಗ ಎಣ್ಣೆ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ ಹಾಕಿದ್ರಿ.
ಬೆಳ್ಳುಳ್ಳಿ ಹಾಕಿ. ಎಣ್ಣೆ ಭಾಳ ಹಾಕಿಲ್ರಿ, ಭಾಳ ಹಾಕ್ಯಾರ ಅಂತ ತಿಳ್ಕೊಬೇಡ್ರಿ ಮತ್ತೆ. ಇದನ್ನು ಕೊಡ್ಲಿ ಚಮಚ.
ಒಲಿ ಸಣ್ಣಗಿಟ್ಟಾರ್ರಿ, ಯಾಕಂದ್ರೆ ಹೋಯ್ತು ಬಿಡ್ತಾವಲ್ರಿ.
ಹ್ಞೂ, ಬೆಂಕಿ ಭಾಳ ಐತಿ. ಹಿಂದಕ್ಕೆ ಸರಿಯವ ಕರಿಬೇವು ಹೌದು, ಅನ್ಲಿಲ್ಲ.
ಚಾಡ್ರ ಅಂತೈತ್ರಿ ಇದು. ಈಗ ಕಾಳು ಹಾಕಿದ್ರು ನೋಡ್ರಿ.
ಮಡ್ಕೆ ಕಾಳು.
ಮಡಿಕೆ ಕಾಳು ರೀ ಹಾಕಿದ್ರಿ ಈಗ.
ಅಪ್ಪಾಜಿ ಮಡ್ಕೆ ಕಾಳು ತಂದು ಕೊಟ್ಟಿದ್ನ.
ಹ್ಞೂ
ಸ್ವಲ್ಪ ಉಪ್ಪು. ಏ ಕಾಳು ಮಾಡೋದು ತೋರಿಸಿಲ್ಲ.
ಒಲಿ ಮ್ಯಾಗ ಮಾಡಿದ್ರು ಮಸ್ತ್ ಆಗುತ್ತಲ್ಲ ಒಮ್ಮೆ.
ಹ್ಞೂ, ಇವತ್ತೆಲ್ಲ ಅಡಿಗೆ ಒಲೆ ಮ್ಯಾಗ ಆಗೈತೆ ನೋಡ್ರಿ ಫ್ರೆಂಡ್ಸ್.
ಹ್ಞೂ ಇನ್ನ ಈಗ ಉಪ್ಪಿ ಪಲಾವನ್ನ ಮಾಡ್ತಾರೆ ನಮ್ಮ ಮಮ್ಮಿಯರು.
ಚಾವಾಟ ಚಾವಾಟ ಅಲ್ಲಿ ಚಾವಾಟ ಕಾಸಿ ಐತೆ ಅದ್ರ ಮ್ಯಾಗ ಅಷ್ಟೆ.
ಹ್ಞೂ
ಖಾರ ಕೊಡ್ಬೇಕು. ಕಾಳು ಮಾಡಿ ಪಲಾವ್ ಪಲಾವ್ ಮಾಡಿಬಿಡ್ತೀನಿ ಅಷ್ಟೇ.
ಅಲ್ಲೈತೆ ನೋಡು ಖಾರ. ಹ್ಞೂ
ಖಾರ ಐತಿ, ಒಣ ಖಾರ.
ಈಗ ಚಂದಾಗಿ ಮಿಕ್ಸ್ ಮಾಡಕತ್ತಾರ ನೋಡ್ರಿ.
ಹ್ಞೂ,
ಯಾವ್ದು ಅಡಿಗೆ ಅಲ್ಲಿ ಒಲೆ ಮ್ಯಾಗ ಮಾಡಿದ್ರೆ ಟೇಸ್ಟ್ ಬೇರೆ ಅದು.
ಹಾಂ, ಒಗಿ.
ಹೊಗೆ ಆತ್ ನೋಡ್ರಿ.
ಅದು ಮ್ಯಾಗ.
ಅದು ಗಾಳಿ ಬರಾಕತ್ ಬಿಟ್ಟತ್ರಿ ಅಲ್ಲಿ ಮ್ಯಾಗ ಗ್ಲಾಸಿ ಒಗ್ಗಿಂಡ ಹಾಸಿ.
ಹ್ಞೂ,
ಮಸ್ತ್ ಐ ನೋಡ್ರಿ ಕಾಳು. ವಾ, ಕಾಳು ಅಂಕ್ರ ಮಸ್ತಾಗಿ ರೆಡಿ ಆದ್ರಿ.
ಸ್ವಲ್ಪ ಕೊತ್ತಂಬರಿ.
ಇದು ಏನಂದ್ರೆ ಈಗ ಪಲಾವ್ನ ಮಾಡ್ತಾರೆ ನಮ್ಮ ಮಮ್ಮಿಯರು.
ಬಂದು ಮಾತಾಡಾಡ್ ಸಾಕಾಕೋ ಮಾತಾಡ್ಬಿಡ.
ಇಲ್ಲ.
ಕಾಳು ರೆಡಿ ಅದ ನೋಡ್ರಿ.
ಈಗ ನೋಡ್ರಿ ಹೊರಗೆಲ್ಲ ವಾತಾವರಣ ಈ ಥರ ಐತ್ರಿ. ಮನೆ ಮುಂದೆಲ್ಲ ಹೂವು ಗಿಡ ಎಲ್ಲ ನಾಟ್ಯಾರ ನೋಡ್ರಿ ಇಲ್ಲಿ. ಒಳಗಡೆ ನೀರು ನೋಡ್ರಿ ಅಲ್ಲಿ. ನೋಡ್ರಿ ಎಲ್ಲ ಹೊರಗೆ ಥರ ಐತ್ರಿ ವಾತಾವರಣ. ಅಲ್ಲೇ ದೇವ್ರ ಕುಂದರ್ಸ್ಯಾರ್ರಿ, ಮಸೀದಿ ಐತ್ರಿ ಅಲ್ಲೇ ದೇವ್ರ ಕುಂದರ್ಸ್ಯಾರ್ರಿ ಅಲ್ಲೇ. ಅಲ್ಲೇ ಅಲ್ಲೇ ನೋಡ್ರಿ, ಅಲ್ಲೇ ದೇವ್ರ ಕುಂದರ್ಸ್ಯಾರ್ರಿ. ನಿಮ್ಗೆ ಅಲ್ಲಿ ಹೋದಾಗ ತೋರಿಸ್ತೀವಿ ನೋಡ್ರಿ ನಾವು. ಹೊರಗೆಲ್ಲ ಈ ಥರ ಐತಿ ನೋಡ್ರಿ ವಾತಾವರಣ. ಮತ್ತೊಂದು ಸ್ವಲ್ಪ ಕ್ಲೈಮೇಟ್ ಮಳೆಗೆ ಬರೋ ಥರ ಐತ್ರಿ. ನಿನ್ನೆ ಮಳೆ ನೀರು ಈ ಪುಟ್ಟಿ ಇಟ್ಟಿದ್ರಿ, ಮಳೆ ನೀರು ಇದಾಗಿತ್ರಿ. ಹೂವು ಹಾಕ್ಯಾರ ನೋಡ್ರಿ ಯಾರಾದ್ರೂ. ನಮ್ಮ ಸಿದ್ದಪ್ರಿ ಹರಿದು ಹಾಕಿ ಕೊಡ್ತಾನೆ ರೀ ಹೂವು. ನೋಡ್ರಿ ಹೂವು ಎಷ್ಟು ಚಂದ ನಾಟ್ಯಾವ. ಇದು ಪೈಪ್ ರೀ. ಈಗ ನೋಡ್ರಿ ನಮ್ಮ ಮಮ್ಮಿಯರು ಪಲಾವನ್ನ ಮಾಡಿದ್ರಿ, ಕೆಳಗೆ ಇಳಿಸಿರಿ. ಈಗ ಈ ಥರ ಆಗೈತೆ ನೋಡ್ರಿ ಪಲಾವನ್ನ, ಈ ಥರ ಆಗೈತೆ ನೋಡ್ರಿ. ಇದು ಏನಂದ್ರೆ ಕೊತ್ತಂಬರಿ ರೀ ಇದು. ಎಲ್ಲ ಒಲೆ ಬೆಂಕಿ ಐತ್ರಿ. ಕೊತ್ತಂಬರಿ ಇದು ಮಸ್ತ್ ಈ ಪಲಾವನ್ನ ರೆಡಿ ಆಗೈತೆ ನೋಡ್ರಿ ಈಗ. ಈಗ ನೋಡ್ರಿ ಇಲ್ಲ ನಮ್ಮ ಮಮ್ಮಿಯರು ಊಟಕ್ಕೆ ಎಲ್ಲ ಹೆಚ್ಚಿ ಕೊಡಕತ್ತಾರ್ರಿ. ಇಲ್ಲೇ ಮೊಸರು ಐತ್ರಿ,
ಸಿದ್ದು ಅದಲ್ಲ, ಸಿದ್ದು ತೋರ್ಸು.
ಇಲ್ಲೇ ಸಿದ್ದಕ್ಕಂತ ನೋಡ್ರಿ ಮೊಸರು ಇದು. ಇದನ್ನ ಒಂದು ಸ್ವಲ್ಪ ಪಚಡಿಗೆ ಥರ ಮಾಡ್ಯಾರ ನಮ್ಮ ಮಮ್ಮಿಯರು. ಇಲ್ಲೇ ಕಾಳು ಅದಾವ್ರಿ ನೋಡ್ರಿ, ಎಲ್ಲ ಹಚ್ಚಿ ಕೊಡಕತ್ತಾರ. ಮಸ್ತಾಗೆ ನೋಡ್ರಿ ಕಾಳು.
ಮೊಸರು ಐತೆ ನೋಡಿ ಅಕ್ಕಿಯಲ್ಲಿ.
ಹ್ಞೂ ಇಲ್ಲೇ ನಮ್ಮ ಅಪ್ಪಾಜಿಯವ್ರು ಅದಾರ ನೋಡ್ರಿ. ಚಲೋ ಆಗೈತೆ ಸಿದ್ದ?
ಸೌಮ್ಯ ಬಂದೀವಿ ನೋಡ್ರಿ,
ಇವತ್ತು ಸಾಲಿ ಇಲ್ಲಲ್ರಿ ಸೌಮ್ಯಂದು, ಹಂಗಾಗಿ ನಾನು ಬರ್ತೀನಿ ಅಪ್ಪಾಜಿ ಅಂದ್ಲು.
ಅದಕ್ಕೆ ಬಂದೀವಿ ನೋಡ್ರಿ.
ಮೂವರು ಬಂದೇವು ನೋಡ್ರಿ.
ಆ ಕಡೆ ಹೋಗಮ್ರ.
ಹಾಂ, ಅಲ್ಲ ಜೊಕ್ಕಲ್ ಆಡಂಬರ್ರಿ.
ಹ್ಞೂ.
ಅಪ್ಪ ಗಾಡಿ ತೊಗೊಂಬರ್ತಾನ, ನಾನು ನಡ್ಕೊಂಡು.
ಹ್ಞೂ
ಅದು ಒಂದು ಇಬ್ಬರು ಹೋಗೋದು ಒಂದು.
ನೋಡ್ರಿ ಇಲ್ಲೇ ಹೂವು ಎಷ್ಟು ಚಂದ ಅದಾವ್ರಿ. ನಾವು ಆಗಲೇ ನಿಮ್ಗೆ ವಿಡಿಯೋದಾಗ ತೋರ್ಸೀರಿ ಮೊನ್ನೆ ವಿಡಿಯೋದಾಗ. ನೋಡ್ರಿ ಎಷ್ಟು ಚಂದ. ಬಂದಾಗ ಬಿಸಿಲು ಇದ್ದಿಲ್ರಿ, ಜಗ್ಗಿ ಮಳೆ ಬರಕತ್ತಿತ್ತು ರೀ ನಾವು ಬಂದಾಗ. ಈಗ ಬಿಸಿಲು ಐತಿ ನೋಡ್ರಿ. ಅಲ್ಲೇ ಜೋಕಾಲಿ ಅದಾವಲ್ರಿ, ಅಲ್ಲಿ ಹೊಂಟೀವ್ರಿ ಈಗ ನಾವು. ನಮ್ಮ ಮಮ್ಮಿ ಅಲ್ಲಿ ಬರಕತ್ತಾರ ಹಿಂದ, ನಾನು ಇಲ್ಲಿ ಹೊಂಟಿ ನೋಡ್ರಿ. ಅಪ್ಪಾಜಿ ಗಾಡಿ ತೊಗೊಂಬಂದಾರಿ ನೋಡ್ರಿ. ಇಲ್ಲಿ ಹೂವು ಎಷ್ಟು ಚಂದ ಐತಿ ನೋಡ್ರಿ. ಇದೇನು ಪಾರ್ಕ್ ನಿಮ್ಗೆ ತೋರ್ಸೀರಿ ನಾವು ಆಗಲೇ ಭಾಳ ಸಲ ತೋರ್ಸೀರಿ ನಿಮ್ಗೆ. ರವಿವಾರ ಅಲ್ರಿ ಇವತ್ತು, ಏನು ಜಗ್ಗಿ ಮಂದಿ ಬಂದಿಲ್ರಿ ಇವತ್ತು, ಅದ ಇಷ್ಟು ಸ್ವಲ್ಪ ಬಂದಾರ್ರಿ. ನಾವು ಬಂದಾಗ ಒಂದು ಇಬ್ರು ಇದ್ರಿ, ಅವ್ರು ಈಗ ಹೋದ್ರಿ. ಈಗ ಮಳೆ ಬರಕತ್ತೈತಲ್ರಿ, ಹೋಗ್ಯಾರ್ರಿ ಅವರು. ಈಗ ಬಿಸಿಲು ಬಿತ್ರಿ ಈಗ. ಎಲ್ಲ ತೊಯ್ದೆಲ್ಲ ಜಾರಾಕತೈತಿ ನೋಡಿ. ಇಲ್ಲಿ ನಾವು ಇಲ್ಲಿ ನೋಡ್ರಿ, ಈಗ ತೋರಿಸ್ತೀನಿ ಬರ್ರಿ ನಿಮ್ಗೆ ಇವ್ರನ್ನ.
ಇಲ್ಲಿ.
ಹೆಂಗ ಚಂದದ. ಮತ್ತೆ ಬರ್ತೀನಿ ತಾಡ್ರಿ ಇಲ್ಲೇ. ನೋಡ್ರಿ ನಾನಕ್ರಿ ಇಲ್ಲಿ ಒಳಗೆ ಬಂದೀನಿ. ನೋಡ್ಬೋದ್ರಿ ನೀವು ಎತ್ತು. ಇಲ್ಲಿ ಗಣಪ ಐತ್ರಿ ನೋಡ್ರಿ ಇಲ್ಲೇ ಎಷ್ಟು ಚಂದ ರೀ. ನಾವು ಹ್ಮ್ ಹಳ್ಳಿ ವಾತಾವರಣ ತರ ಇಲ್ಲಿ ಬಂದ್ರ ನಾವು ಇಲ್ಲಿ ಹತ್ತಲಾರ್ದ ಹೋಗಲ್ರಿ. ನಮ್ಮ ಮಮ್ಮಿನೂ ಜೊತಲ್ರಿ, ನಾವು ಹತ್ಲಾರ್ದ ಹೋಗಲ್ಲ ಇಲ್ಲಿ ಬಂದ್ರ. ನೋಡ್ರಿ ಇಲ್ಲೇ ಈ ತರ ಐತ್ರಿ. ಮತ್ತೆ ಇಲ್ಲೇ ಹೊಲಕ್ಕ ಬುತ್ತಿ ತಗೊಂಡ್ ಹೋಗೋ ತರ ಮಾಡ್ಯಾರ ಇದನ್ನ. ಒಬ್ಬಾಕಿ ಹೆಣ್ಮಗಳು ನೋಡ್ರಿ ಯಾವ ರೀತಿ ಎಷ್ಟ್ ಚಂದ ಇಲ್ಲಿ. ಮತ್ತೆ ಗಳೆ ಹೊಡ್ಯೋದನ್ನ ಆ ತರ ಮಾಡ್ಯಾರ ಇಲ್ಲೇ ನೋಡ್ರಿ, ಎಷ್ಟ್ ಚಂದ ಮಾಡ್ಯಾರ.
ತೋರ್ಸ್, ಮಸ್ತಾಗೈತೆ ತೋರ್ಸ್.
ಸಾಕು.
ತೊಂದ್ರೆ ನಡ್ ಆ ಕಡೆ ಒಮ್ಮೆ ನಾವು ಸೀದಾ ಮನೆಗೆ ಹೊಡೆದು ಬಿಡಪ್ಪ. ನಿಂತಿದ್ರಲ್ಲ ಎಸ್ಕೇಪ್ ಆಗಿ. ಹೆಣ್ಮಕ್ಳ ನಮ್ದು ಯೂಟ್ಯೂಬ್ ಚಾನಲ್ ಐತಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಫೋನ್ ಇಸ್ಕೊಂಡ್ ಸಬ್ಸ್ಕ್ರೈಬ್ ಮಾಡ್ಬಿಡೋದು.